ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹೇಳಿ ಸರ್.
ಒಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಹಾಂ ಹೌದು ಸರ್.
ಮಾಡಲ್ ಎಷ್ಟಿದೆ?
ಹಾಂ ಸರ್, ಅದು ಎರಡು ಸಾವಿರದ ಹದಿಮೂರು ಎಂಟು ಸರ್ ಅದು.
ಹದಿಮೂರು ಎಂಡಿಂಗಾ?
ಹಾಂ ಸರ್, ಹದಿಮೂರು ಎಂಟು.
ಓನರ್ ಎಷ್ಟಾಗಿದ್ರು?
ಓನರ್ ಸೆಕೆಂಡ್ ಓನರ್ ಸರ್, ನಾನು ಸೆಕೆಂಡ್ ಓನರು.
ಹ್ಞೂ.
ಕೊಟ್ಟರು ಅಂದರೆ ತರ್ಡ್ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ running sir, ಇನ್ಸ ಇನ್ಸೂರೆನ್ಸು ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶ್ ಇದೆ.
ರನ್ನಿಂಗ್ ಆಗಿರೋ ಎಷ್ಟು ಗಾಡಿ ಇದು?
ಗಾಡಿ ರನ್ನಿಂಗ್ ಆಗಿರೋದು ಎರಡೂವರೆ ಲಕ್ಷ ಆಗಿದೆ ಸರ್.
ಎರಡೂವರೆ ಓಡಿದೆ.
ಎರಡು ಮೂವತ್ತೇನೋ ಆಗಿದೆ.
ಇಂಜಿನ್ ಚೆನ್ನಾಗಿದೆ, engine condition?
Engine condition pure pure condition sir ಅದು.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜು ಹನ್ನೆರಡರಿಂದ ಹದಿಮೂರು ಬರ್ತದೆ ಸರ್.
ಹನ್ನೆರಡರಿಂದ ಹದಿಮೂರು.
ಹ್ಞೂ ಹ್ಞೂ
ಟೈರ್ಗಳು ಚೆನ್ನಾಗಿದೆ ಟೈರ್ಗಳು?
ಟೈರ್ಗಳು ಬ್ಯಾಕ್ ಸೈಡು ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆ ಸರ್, ಫಿಫ್ಟಿಯಿಂದ ಫಿಫ್ಟಿ ಸಿಕ್ಸ್ಟಿ.
ಹ್ಞೂ ಹ್ಞೂ
ಫ್ರಂಟು ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗೈತೆ?
ಹಾಂ ಸರ್, ತೊಟ್ಟೆ ಎಲ್ಲ ರೆಡಿ ಮಾಡಿಸಿರೋದು ಸರ್, ಹೊಸದು.
ಹೊಸ ಮಾಡಿಸಿದ್ದೀರಾ?
ಹೌದು ಹೌದು, ಪ್ಲಾಟ್ಫಾರ್ಮ್ ಎಲ್ಲ ಹೊಸದು ಹಾಕ್ಸಿರೋದು.
ಹ್ಞೂ ಹ್ಞೂ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
Location Davanagere sir.
Davanagere.
ಹಾಂ ಸರ್.
ಅಲ್ಲಿ ಲೋಕಲೇನಾ?
Sir, local city.
City. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಐದು ಲಕ್ಷ ಹೇಳ್ತಾ ಇದೀವಿ ಸರ್, ಒಂದು ನಾಲ್ಕು ಎಪ್ಪತ್ತು ನಾಲ್ಕು ಎಂಬತ್ತು ಬಂದರೆ ಬಿಡ್ತೀನಿ ಸರ್.
ಒಂದು ನಾಲ್ಕು ಎಂಬತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ ಇದು?
ಎರಡು ಸಾವಿರದ ಹದಿಮೂರು ಎಂಡು.
ಹದಿಮೂರು ಎಂಡಿಂಗು.
ಹಾಂ ಸರ್.
ಹ್ಞೂ ಹ್ಞೂ ಫೈನಲ್ ಎಷ್ಟು ಅಂದರೆ?
ಸರ್, ಒಂದು ನಾಲ್ಕು ಎಪ್ಪತ್ತರ ಮಟ್ಟ ಬಂದರೆ ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲ ಏನಿದು?
ದಾವಣಗೆರೆ ಸರ್.
ದಾವಣಗೆರೆ.
ಹಾಂ ಸರ್.
ನಾಲ್ಕು ಎಂಬತ್ತು ಫೈನಲಾ?
ಹಾಂ, ಕೊಡ್ತೀನಿ ಸರ್, ಹೆಚ್ಚು ಕಡಿಮೆ ನಿಮ್ಮ ಇದ್ರ ಕಡೆಯಿಂದ, ನಿಮ್ಮ ಚಾನಲಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಒಂದು ನಾಲ್ಕು ಎಂಬತ್ತು ಕೊಡ್ತೀರಾ ಫೈನಲ್?
ಹಾಂ ಸರ್, ನಾನು
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir, thank you.